ಬಾಂಗ್ಲಾದೇಶದಲ್ಲಿನ ವಾಸ್ತವ ಏನು? ಶೇಖ್ ಹಸೀನಾ ಪಲಾಯನ ಮಾಡಿದ ನಾಲ್ಕು ತಿಂಗಳುಗಳ ನಂತರ ಭಾರತದೊಂದಿಗಿನ ಬಾಂಗ್ಲಾ ಸಂಬಂಧ ಯಾಕೆ ಇಷ್ಟು ಹಳಸಿದೆ? ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಸ್ಥಿತಿ ಏನು ಮತ್ತೆ ಎರಡೂ ರಾಷ್ಟ್ರಗಳ ನಡುವಿನ ಮಾಧ್ಯಮ ವರದಿಗಳು ಯಾಕೆ ತೀರಾ ವಿಭಿನ್ನವಾಗಿವೆ? ಬಾಂಗ್ಲಾದೇಶದಲ್ಲಿ ನಿಜವಾಗಿಯೂ ಹಿಂದೂ ನರಮೇಧ ನಡೀತಾ ಇದೆಯಾ? ಬಾಂಗ್ಲಾದೇಶದಲ್ಲಿ ಕೋಮು ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡೋದಕ್ಕೆ ಯೋಜಿತ ಪ್ರಯತ್ನ ಇದೆಯಾ? ಮೋದಿ ಸರ್ಕಾರ ಹೇಳಿಕೆಗಳನ್ನ ಬಿಟ್ಟು ಬೇರೆ ಏನನ್ನೂ ಮಾಡದೇ ಇರೋದು ಯಾಕೆ? ಭಾರತದೇ ಭಾಗವಾಗಿದ್ದಂತಹ ಬಾಂಗ್ಲಾದೇಶ ಈಗ ಭಾರತದ ವಿರುದ್ಧ ತಿರುಗಿದೆಯಾ? ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾರನ್ನ ಮತ್ತೆ ಅಧಿಕಾರಕ್ಕೆ ತರೋದಕ್ಕೆ ಭಾರತ ಯೋಜಿಸ್ತಾ ಇದೆಯಾ? ಬಾಂಗ್ಲಾದೇಶಿಗಳು ಇದಕ್ಕಾಗೇನೆ ಭಾರತ ಸರ್ಕಾರವನ್ನ ದ್ವೇಷ ಮಾಡ್ತಾ ಇದ್ದಾರಾ ಅಥವಾ ಅವರು ಭಾರತ ದೇಶವನ್ನೇ ದ್ವೇಷ ಮಾಡ್ತಾ ಇದ್ದಾರಾ? ಬಾಂಗ್ಲಾದೇಶದಲ್ಲಿನ ಬೆಳವಣಿಗೆಗಳ ಬಗ್ಗೆ ಭಾರತದಲ್ಲಿ ತೀವ್ರ ಕಳವಳ ವ್ಯಕ್ತ ಆಗ್ತಾ ಇದೆ. ಅಲ್ಲಿ ನಿಜವಾಗಿಯೂ ನಡೀತಾ ಇರೋದು ಏನು, ಅದರ ಹಿಂದಿನ ಮರ್ಮ ಏನು ಅನ್ನೋದನ್ನ ಹಿರಿಯ ಪತ್ರಕರ್ತ ಯೂಟ್ಯೂಬರ್ ಆಕಾಶ್ ಬ್ಯಾನರ್ಜಿ ವಿವರವಾಗಿ ಅಧ್ಯಯನ ಮಾಡಿ ವಿಡಿಯೋ ಮೂಲಕ ನಮ್ಮ ಮುಂದಿಟ್ಟಿದ್ದಾರೆ. ಅದರ ಮುಖ್ಯಾಂಶಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದು ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ವಿದ್ಯಾರ್ಥಿ ಕ್ರಾಂತಿ ಶೇಖ್ ಹಸೀನಾರನ್ನ ಬಾಂಗ್ಲಾ ಪ್ರಧಾನಿ ಹುದ್ದೆಯಿಂದ ಪದಚ್ಯುತಿಗೊಳಿಸಿ ನಾಲ್ಕು ತಿಂಗಳುಗಳಾಗಿವೆ. ಈ ಅವಧಿಯಲ್ಲಿ ಭಾರತ ಬಾಂಗ್ಲಾ ಸಂಬಂಧ ತೀರಾ ಹದಗೆಟ್ಟಿದೆ, ಇನ್ನೂ ಕೆಡ್ತಾನೆ ಇದೆ. ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧದ ಹಿಂಸಾಚಾರದ ಬಗ್ಗೆ ಭಾರತ ಮತ್ತೆ ಮತ್ತೆ ಕಳವಳ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ರಾಜಕೀಯ ಹಿಂಸಾಚಾರದ ಹೊರತು ಯಾರೂ ಕೂಡ ಹಿಂದೂಗಳನ್ನ ಗುರಿ ಮಾಡಿಲ್ಲ ಅಂತ ಬಾಂಗ್ಲಾ ಹೇಳ್ತಾ ಇದೆ. ಬಾಂಗ್ಲಾ ರಚನೆಯಲ್ಲಿ ಮಹತ್ವದ ಪಾತ್ರ ವಹಿಸಿದಂತ ಭಾರತದ ಜೊತೆಗೇನೆ ಇವತ್ತು ಬಾಂಗ್ಲಾ ಮಾತುಕತೆ ನಡೆಸ್ತಾ ಇಲ್ಲ. ಇಸ್ಕಾನ್ನ ಚಿನ್ಮಯ್ ಕೃಷ್ಣದಾಸ್ ಬಂಧನದ ಬಳಿಕ ಅಧಿಕೃತ ಹೇಳಿಕೆಯಲ್ಲಿ ಬಾಂಗ್ಲಾ ಆತ ತನ್ನ ದೇಶದ ನಾಗರಿಕ, ಈ ವಿಚಾರದಲ್ಲಿ ಮೂಗ್ ತೋರಿಸೋದು ಒಳ್ಳೇದಲ್ಲ ಅಂತ ಹೇಳಿದೆ. ಬಾಂಗ್ಲಾದೇಶಕ್ಕೆ ವಿಶ್ವಸಂಸ್ಥೆಯ ಶಾಂತಿ ಪಡೆಯನ್ನು ಕಳಿಸೋದಿಕ್ಕೆ ಕೇಂದ್ರ ಸರ್ಕಾರ ವ್ಯವಸ್ಥೆ ಮಾಡಬೇಕು ಅಂತ ಮಮತಾ ಬ್ಯಾನರ್ಜಿ ಮನವಿ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದಂಥ ಬಾಂಗ್ಲಾದೇಶಿ ಗೃಹ ಸಚಿವಾಲಯದ ಸಲಹೆಗಾರರು ವಿಶ್ವಸಂಸ್ಥೆಯ ಶಾಂತಿ ಪಡೆ ಕಳಿಸಬೇಕಾಗಿದ್ದು ಭಾರತಕ್ಕೆ ಅಂತ ತಿರುಗೇಟನ್ನ ನೀಡಿದ್ದಾರೆ. ಆದ್ರೆ ಬಾಂಗ್ಲಾದೇಶದಲ್ಲಿನ ವಾಸ್ತವ ಏನು? ನಿಜವಾಗಿಯೂ ಅಲ್ಲಿ ಹಿಂದೂಗಳ ನರಮೇಧ ನಡೀತಾ ಇದೆಯಾ? ಅದು ನಡೀತಾ ಇದೆ ಅನ್ನೋದಾದ್ರೆ ಮೋದಿ ಸರ್ಕಾರ ಅದನ್ನ ನಿಲ್ಲಿಸೋದಿಕ್ಕೆ ಅಸಮರ್ಥವಾಗಿದೆಯಾ? ಬಾಂಗ್ಲಾದೇಶದ ಸಿಟ್ಟು ಭಾರತ ದೇಶದ ಮೇಲೇನೋ ಅಥವಾ ಇಲ್ಲಿನ ಸರ್ಕಾರದ ವಿರುದ್ಧನೋ? ಶೇಖ್ ಹಸೀನಾರನ್ನ ಮತ್ತೆ ಬಾಂಗ್ಲಾದಲ್ಲಿ ಅಧಿಕಾರಕ್ಕೇರಿಸೋದಿಕ್ಕೆ ಭಾರತ ಸರ್ಕಾರ ಪ್ರಯತ್ನ ಪಡ್ತಾ ಇದೆ ಅನ್ನುವಂಥ ಭಾವನೆ ಬಾಂಗ್ಲಾದಲ್ಲಿ ಆಕ್ರೋಶ ಮೂಡಿಸಿದ್ಯಾ? ಬಾಂಗ್ಲಾದೇಶದಲ್ಲಿನ ಗೊಂದಲ ಮತ್ತೆ ಕೋಮು ಉದ್ವಿಗ್ನತೆಯನ್ನು ಹರಡೋದಿಕ್ಕೆ ಷಡ್ಯಂತ್ರ ನಡೆದಿರೋದು ನಿಜಾನ? ಯಾಕೆ ಎರಡೂ ದೇಶಗಳ ನಡುವೆ ಸಂಬಂಧ ಇಷ್ಟು ಕೆಟ್ಟ ಸ್ಥಿತಿ ಮುಟ್ಟಿದೆ? ನಾಲ್ಕು ಸಾವಿರ ಕಿಲೋಮೀಟರ್ ಉದ್ದದ ಗಡಿ ಹಂಚಿಕೊಂಡಿರುವಂತಹ ಎರಡೂ ದೇಶಗಳ ನಡುವೆ ಇಂಥ ಸಂಘರ್ಷ ತಲೆದೂರಬಾರ್ದು. ಆದ್ರೆ ಏನಾಗ್ತಾ ಇದೆ? ಬಾಂಗ್ಲಾ ತಮ್ಮ ರಾಯಭಾರಿಗಳನ್ನ ಭಾರತದಿಂದ ಹಿಂದಕ್ಕೆ ಕರೆಸ್ಕೊಳ್ತಾ ಇದೆ. ಅಲ್ಲಿ ಭಾರತದ ಉತ್ಪನ್ನಗಳನ್ನ ಬಹಿಷ್ಕರಿಸುವಂತ ಮಾತುಗಳು ಕೇಳಿ ಬರ್ತಾ ಇವೆ. ಇದೆಲ್ಲ ಹೀಗೇನೆ ಮುಂದುವರೆದ್ರೆ ಬಾಂಗ್ಲಾ ಕಡೆಗೆ ಚೀನಾ ಜೊತೆಗೆ ನಿಂತರೂ ಕೂಡ ಏನ್ ಅಚ್ಚರಿ ಇಲ್ಲ.
ಬಾಂಗ್ಲಾದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಈಗ ಹರಡ್ತಾ ಇರುವಂತಹ ವದಂತಿಗಳೆಲ್ಲ ನೂರಕ್ಕೆ ನೂರಷ್ಟು ಸತ್ಯನೂ ಅಲ್ಲ, ಇತ್ಲಾಗ ಪೂರ್ತಿ ಸುಳ್ಳು ಅಲ್ಲ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಅನ್ನುವಂಥ ಸುದ್ದಿ ಮಾಡೋದಿಕ್ಕೆ ಭಾರತದ ಮೀಡಿಯಾಗಳು ಇನ್ನಿಲ್ಲದಷ್ಟು ಆತುರವನ್ನ ತೋರಿಸ್ತಿವೆ. ಮಣಿಪುರ, ವಾಯು ಮಾಲಿನ್ಯ, ಅದಾನಿ, ನಿರುದ್ಯೋಗ, ಬೆಲೆ ಏರಿಕೆ ಇಂಥ ಬೇರೆಲ್ಲ ವಿಷಯಗಳನ್ನ ಅವು ಬದಿಗಿಡುತ್ತವೆ. ಇಲ್ಲಿನ ಅಲ್ಪಸಂಖ್ಯಾತರ ಎದುರಿನ ಆತಂಕಗಳ ಬಗ್ಗೆ ಅವು ಮಾತಾಡೋದಿಲ್ಲ. ಆದ್ರೆ ಬಾಂಗ್ಲಾ ಹಿಂಸಾಚಾರದ ಬಗ್ಗೆ ಹೇಳೋದಿಕ್ಕೆ ತಡ ಮಾಡೋದಿಲ್ಲ. ಚಿನ್ಮಯ್ ಕೃಷ್ಣದಾಸ್ ಬಂಧನ ವಿಚಾರವನ್ನಂತೂ ಹಿಂದೂಗಳ ಮೇಲಿನ ದೊಡ್ಡ ದಾಳಿ ಅನ್ನುವಂತೆ ಬಿಂಬಿಸ್ತಾ ಇತ್ತು. ಕೂಡ್ಲೆ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆಗಳೇ ನಡೆದವು. ಹಿಂದೂಗಳ ಮೇಲೆ ಅಲ್ಲಿ ಹಿಂಸಾಚಾರ ನಡೆದಿದೆ. ಆದ್ರೆ ಹಿಂಸಾಚಾರದ ಎರಡು ಆಯಾಮಗಳನ್ನ ಇಲ್ಲಿ ಗಮನಿಸಬೇಕು. ಒಂದು ರಾಜಕೀಯ ಹಿಂಸಾಚಾರ, ಇನ್ನೊಂದು ಕೋಮು ಹಿಂಸಾಚಾರ. ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷದ ಜನರ ಮೇಲಿನ ಹಲ್ಲೆಗಳು ಅಲ್ಲಿಗ ಸಾಮಾನ್ಯ ಆಗ್ಬಿಟ್ಟಿವೆ. ಅದರಲ್ಲಿ ಹಿಂದೂಗಳು ಮತ್ತೆ ಮುಸ್ಲಿಮರು ಇಬ್ರು ಗುರಿ ಆಗ್ತಾ ಇದ್ದಾರೆ. ಅದರ ಜೊತೆಗೆ ಕೋಮು ಹಿಂಸಾಚಾರಗಳು ಕೂಡ ಅಲ್ಲಿ ನಡೀತಾ ಇವೆ. ಆದ್ರೆ ಭಾರತದ ಮೀಡಿಯಾಗಳು ಅಲ್ಲಿ ಅರಾಜಕತೆ, ನರಮೇಧ, ಸಾಮೂಹಿಕ ಅತ್ಯಾಚಾರಗಳು ನಡೀತಾ ಇವೆ ಅಂತ ಭಯಂಕರವಾಗಿ ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾ ಇವೆ. ಭಾರತ ಸರ್ಕಾರ ಇಂಥ ಪದಗಳನ್ನ ಬಾಂಗ್ಲಾ ವಿಚಾರದಲ್ಲಿ ಬಳಸಿಲ್ಲ ಅನ್ನೋದು ಇಲ್ಲಿ ಗಮನಾರ್ಹ. ಆದ್ರೆ ಭಾರತ ಸರ್ಕಾರ ಯಾಕೆ ಚಿನ್ಮಯ್ ಕೃಷ್ಣದಾಸ್ ರಕ್ಷಣೆಗೆ ಪ್ರಯತ್ನ ಪಡ್ತಾ ಇದೆ ಅನ್ನೋದು ಸ್ವತಂತ್ರ ಪತ್ರಕರ್ತರ ಪ್ರಶ್ನೆ ಆಗಿದೆ. ಅವರು ಭಾರತದ ನಾಗರಿಕನಲ್ಲ, ಬಾಂಗ್ಲಾ ನಾಗರಿಕ. ಇಸ್ಕಾನ್ನಿಂದಲೂ ಕೂಡ ಕೆಲಸದ ಸಮಯದ ಹಿಂದೆನೆ ಆ ವ್ಯಕ್ತಿ ಹೊರ ಬಂದಿರೋದ್ರಿಂದ ಹಾಗೆ ಹೇಳೋ ಹಾಗಿಲ್ಲ. ಚಿನ್ಮಯ್ ಕೃಷ್ಣದಾಸ್ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪಗಳಿವೆ. ಚಿನ್ಮಯ್ ದಾಸ್ಗೆ ವಕೀಲರು ಸಿಗದಂತೆ ಮಾಡಿರೋದು ಮತ್ತೆ ಜಾಮೀನು ನಿರಾಕರಿಸಿರೋದು ಆತನ ವಿಚಾರದಲ್ಲಿ ಬಾಂಗ್ಲಾ ನ್ಯಾಯಬದ್ಧವಾಗಿಲ್ಲ ಅನ್ನೋದನ್ನೇ ಹೇಳ್ತಾ ಇದೆ. ಚಿನ್ಮಯ್ ದಾಸ್ ಬಿಡುಗಡೆ ಒತ್ತಾಯಿಸಿ ಕೋಲ್ಕತ್ತಾ, ತ್ರಿಪುರಾಗಳಲ್ಲಿ ಪ್ರತಿಭಟನೆ ಕೂಡ ಜೋರಾಗಿತ್ತು. ಇನ್ನು ವಾಗ್ದಾಳಿಗಳ ವಿಚಾರ ನೋಡೋದಾದ್ರೆ, ಮೊದಲ ಬಾರಿಗೆ ಶೇಖ್ ಹಸೀನಾ ಸಾರ್ವಜನಿಕ ಹೇಳಿಕೆಯನ್ನ ನೀಡಿದ್ದು ಬಾಂಗ್ಲಾದಲ್ಲಿ ಹಿಂದೂ ನರಮೇಧ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ. ಅವರು ಭಾರತದ ಸಹಾಯವನ್ನ ಪಡೆದು ಪುನಃ ಬಾಂಗ್ಲಾದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂಥ ಅನುಮಾನಗಳು ಮೂಡಿವೆ. ಬಾಂಗ್ಲಾದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಸಾವಿಗೆ ಕಾರಣರಾದಂತಹ ಹಸೀನಾರನ್ನ ಅಂತಾರಾಷ್ಟ್ರೀಯ ಕೋರ್ಟಿಗೆ ಎಳಿಬೇಕು ಅನ್ನೋದು ಬಾಂಗ್ಲಾದಲ್ಲಿ ಎಲ್ಲರ ಸಾಮಾನ್ಯ ಒತ್ತಾಯ ಆಗಿದೆ. ಭಾರತ ಮತ್ತೆ ಬಾಂಗ್ಲಾದೇಶಗಳ ಮೀಡಿಯಾಗಳ ವರದಿಗಳನ್ನ ಗಮನಿಸಿದ್ರೆ ನೀವು ಭೂಮಿಗೂ ಮತ್ತೆ ಆಕಾಶಕ್ಕೂ ಇರುವಂತಹ ಅಂತರವನ್ನ ಕಾಣಬಹುದು. ಬಾಂಗ್ಲಾದಲ್ಲಿ ಇನ್ನೂ ಕೋಮು ಸೌಹಾರ್ದ ಗಟ್ಟಿಯಾಗಿದೆ, ಯಾವುದೇ ಉದ್ದೇಶಿತ ದಾಳಿಗಳು ನಡೀತಾ ಇಲ್ಲ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಅಲ್ಲಿ ಹಿಂದೂಗಳು ಮತ್ತೆ ಭಾರತದ ನಾಗರಿಕರು ಟಾರ್ಗೆಟ್ ಆಗಿಲ್ಲ, ಅವ್ರ ವಿರುದ್ಧ ದ್ವೇಷ ಇಲ್ಲ ಅನ್ನೋದು ಕೂಡ ನಿಜ. ಆದ್ರೆ ಬಾಂಗ್ಲಾದೇಶಿಗಳ ದ್ವೇಷ ಇರೋದು ಭಾರತ ಸರ್ಕಾರದ ವಿರುದ್ಧ. ಬಾಂಗ್ಲಾ ವಿಚಾರದಲ್ಲಿ ಭಾರತ ಸರ್ಕಾರದ ಹಸ್ತಕ್ಷೇಪದ ಬಗ್ಗೆ ಅಲ್ಲಿ ಆಕ್ರೋಶ ಇದೆ. ಕಳೆದ ಹದಿನೈದು ವರ್ಷಗಳಲ್ಲಿ ಶೇಖ್ ಹಸೀನಾರನ್ನ ಭಾರತ ಸಿಕ್ಕಾಪಟ್ಟೆ ಬೆಂಬಲಿಸಿಕೊಂಡು ಬಂದಿತ್ತು ಅನ್ನೋದ್ರ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗಿದೆ. ಭಾರತ ಹರಡ್ತಾ ಇರುವಂತಹ ಸುಳ್ಳು ಮಾಹಿತಿಗಳ ವಿರುದ್ಧ ಬಾಂಗ್ಲಾದೇಶದ ಪ್ರಮುಖ ಮೀಡಿಯಾ ಸಂಸ್ಥೆಗಳು ಅಭಿಯಾನವನ್ನ ಶುರು ಮಾಡಿವೆ. ಭಾರತದಲ್ಲಿನ ಅಲ್ಪಸಂಖ್ಯಾತರ ಸ್ಥಿತಿಯನ್ನ ಹೇಗೆ ಇಲ್ಲಿನ ಮಾಧ್ಯಮಗಳು ಉತ್ಪ್ರೇಕ್ಷಿಸುತ್ತವೆ ಅನ್ನೋದ್ರ ಬಗ್ಗೆ ಪ್ರಮುಖ ಸುದ್ದಿ ಸಂಸ್ಥೆಗಳು ನಿತ್ಯನೂ ಸಂಪಾದಕೀಯವನ್ನ ಬರಿತಾ ಇವೆ. ಆದ್ರೆ ಎರಡೂ ದೇಶಗಳ ನಡುವಿನ ಅನುಮಾನ ಮತ್ತೆ ದ್ವೇಷ ಈ ಹಂತ ಮುಟ್ಟಿದ್ ಹೇಗೆ? ಇದು ನಾಲ್ಕು ತಿಂಗಳಲ್ಲಿ ಆದಿದ್ದಲ್ಲ, ದೀರ್ಘ ಸಮಯದಲ್ಲಿ ಇದು ಬೆಳೀತಾನೆ ಬಂದಿದೆ. ಎರಡೂ ದೇಶಗಳ ನಡುವೆ ಐವತ್ತು ವರ್ಷಗಳಷ್ಟು ಹಳೆಯ ಸ್ನೇಹ ಇದೆ. ಬಾಂಗ್ಲಾ ವಿಮೋಚನೆಗೂ ಮುಂಚೆನೆ ಎರಡೂ ದೇಶಗಳ ನಡುವೆ ಉತ್ತಮ ಸ್ನೇಹ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ಸ್ವತಂತ್ರ ಆಯಿತು. ಬಾಂಗ್ಲಾದ ಮೊದಲ ಔಪಚಾರಿಕ ವಿದೇಶಿ ಸಂಬಂಧ ಕೂಡ ಭಾರತದ ಜೊತೆಗೇನೆ ಆಯಿತು. ಅದಾದ ನಂತರದ ವರ್ಷಗಳಲ್ಲಿ ಬಾಂಗ್ಲಾದ ಭದ್ರತೆ ಮತ್ತೆ ಅಭಿವೃದ್ಧಿ ವಿಚಾರದಲ್ಲಿ ಕೂಡ ಭಾರತ ನೆರವಾಯಿತು.
ಬಾಂಗ್ಲಾದೊಂದಿಗಿನ ಇವತ್ತಿನ ಅತಿ ದೊಡ್ಡ ವ್ಯಾಪಾರ ಪಾಲುದಾರ ದೇಶ ಕೂಡ ಭಾರತನೇ ಆಗಿದೆ. ಇದು ಹದಿನಾರು ಬಿಲಿಯನ್ ಡಾಲರ್ ಮೌಲ್ಯದಾಗಿದೆ. ಬಾಂಗ್ಲಾದ ಮೂಲಸೌಕರ್ಯ ಅಭಿವೃದ್ಧಿಗೂ ಕೂಡ ಭಾರತ ಮಹತ್ತರ ಕೊಡುಗೆಯನ್ನ ನೀಡಿದೆ. ಆರ್ಥಿಕತೆ ವಿಚಾರವಾಗಿ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಎರಡ್ ಸಾವಿರದ ಏಳರ ಸೈಕ್ಲೋನ್, ಎರಡ್ ಸಾವಿರದ ಇಪ್ಪತ್ತರ ಆಂಫನ್ ಸಂದರ್ಭದಲ್ಲಿ ಭಾರತನೇ ನೆರವಾಗಿದೆ. ಕೋವಿಡ್ ಸಂದರ್ಭದಲ್ಲಿ ಬಾಂಗ್ಲಾಕ್ಕೆ ಔಷಧ ಪೂರೈಕೆಯನ್ನು ಕೂಡ ನಮ್ಮ ಭಾರತನೇ ಮಾಡಿದೆ. ಆದ್ರೆ ಬಾಂಗ್ಲಾದ ಆಂತರಿಕ ವ್ಯವಹಾರಗಳಲ್ಲಿ ಭಾರತ ಕೈಯಾಡಿಸೋದ್ರ ಬಗ್ಗೆ ಅಲ್ಲಿನ ಆಕ್ಷೇಪ ತೀವ್ರವಾಗಿದೆ. ವರ್ಷಗಳಿಂದ ಭಾರತ ಸರ್ಕಾರ ಮತ್ತೆ ಹಸೀನಾ ಬಾಂಧವ್ಯ ಉತ್ತಮ ಆಗಿತ್ತು. ಆದ್ರೆ ಹಲವು ವಿಚಾರಗಳಲ್ಲಿನ ನಿಲುವು ಅಲ್ಲಿನ ಜನರಿಗೆ ಸರಿ ಬರಲಿಲ್ಲ. ಮೊದಲನೇದಾಗಿ ನೀರ್ ಹಂಚಿಕೆಯ ವಿವಾದ, ಗಂಗಾ ತೀಸ್ತಾ ವಿಚಾರದಲ್ಲಿ ಹಸೀನಾ ನಿಲುವು ಭಾರತದ ಪರ ಅನ್ನೋದು ಅಲ್ಲಿನ ಜನರ ಭಾವನೆ. ಇನ್ನು ಎರಡನೇದಾಗಿ ಫರಕ್ಕ ಬ್ಯಾರೇಜ್ ವಿವಾದ, ಬಾಂಗ್ಲಾದ ಜಲ ಬಿಕ್ಕಟ್ಟಿಗೆ ಈ ಯೋಜನೆ ಕಾರಣವಾಯಿತು ಅನ್ನೋದು ಜನರ ಆಕ್ರೋಶ. ಇನ್ನು ನಾಲ್ಕನೇದಾಗಿ ಗುಪ್ತಚರ ಬಿಕ್ಕಟ್ಟು, ಬಾಂಗ್ಲಾದೇಶದ ಮೇಲೆ ಭಾರತ ಗೂಢಚರ್ಯ ನಡೆಸ್ತಾ ಇದೆ ಅನ್ನುವಂಥ ಮಾತುಗಳು ಸಾಕಷ್ಟು ಸಮಯದಿಂದಲೇ ಇವೆ. ಬಾಂಗ್ಲಾದಲ್ಲಿ ಭಾರತದ ಅಂತಾರಾಷ್ಟ್ರೀಯ ಗೂಢಚರ ಸಂಸ್ಥೆ ರಾ ಅಂದ್ರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಸಕ್ರಿಯವಾಗಿದ್ದು ಅದು ಅಲ್ಲಿನ ರಾಜಕೀಯ ತೀರ್ಮಾನಗಳ ಮೇಲೆಯೂ ಕೂಡ ಪ್ರಭಾವವನ್ನ ಬೀರ್ತಾ ಇದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಯಾವುದೇ ನೇರ ಪುರಾವೆ ಇವತ್ತಿನವರೆಗೂ ಇಲ್ಲವಾದ್ರೂ ಅನುಮಾನ ಮಾತ್ರ ಏನ್ ಕಡಿಮೆ ಇಲ್ಲ. ಆದ್ರೆ ಹಸೀನಾ ತನ್ನ ವಿರೋಧಿಗಳನ್ನ ಜೈಲಿಗೆ ಕಳಿಸ್ತಾ ಇದ್ದಾಗ್ಲೂ ಕೂಡ ಭಾರತ ಅದನ್ನ ವಿರೋಧಿಸಿ ಮಾತನಾಡಿದ್ದಿಲ್ಲ ಅನ್ನೋದು ಗಮನಕ್ಕೆ ಬಾರದೆ ಇರೋದೇನಲ್ಲ. ಇನ್ನು ಬಾಂಗ್ಲಾದಲ್ಲೂ ಅದಾನಿ ಆಂಗಲ್ ಒಂದಿದೆ. ಅಲ್ಲಿನ ಸರ್ಕಾರದ ಜೊತೆಗೆ ಅದಾನಿ ಮಾಡ್ಕೊಂಡಿರುವಂತಹ ವಿದ್ಯುತ್ ಖರೀದಿ ಒಪ್ಪಂದದ ಬಗ್ಗೆಯೂ ಕೂಡ ಅಲ್ಲಿ ಸಾಕಷ್ಟು ಪ್ರಬಲ ವಿರೋಧ ಇತ್ತು. ಪ್ರಧಾನಿ ಮೋದಿ ಅವರು ಬಾಂಗ್ಲಾ ಭೇಟಿಯ ಬಳಿಕ ನಡೆದಂತ ಈ ಒಪ್ಪಂದದಿಂದ ಭಾರತಕ್ಕೂ ಪ್ರಯೋಜನ ಇಲ್ಲ, ಬಾಂಗ್ಲಾಕ್ಕೂ ಪ್ರಯೋಜನ ಇಲ್ಲ, ಬರೀ ಅದಾನಿ ಒಬ್ಬರಿಗೆ ಭರ್ಜರಿ ಲಾಭ ಆಗಲಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿದ್ವು. ವಿದ್ಯುತ್ ಉತ್ಪಾದಿಸಿ ಬಾಂಗ್ಲಾಗ್ ಪೂರೈಸೋದಿಕ್ಕೆ ಜಾರ್ಖಂಡ್ನ ಗೋಂಡಾದಲ್ಲಿ ಅದಾನಿ ಸ್ಥಾಪಿಸಿದಂಥ ವಿದ್ಯುತ್ ಸ್ಥಾವರದ್ದೇ ಇನ್ನೊಂದು ದೊಡ್ಡ ಕತೆ ಇದೆ. ಆ ಸ್ಥಾವರದಿಂದ ಭಾರತಕ್ಕೆ ಯಾವುದೇ ಪ್ರಯೋಜನ ಇಲ್ಲ, ಬದಲಿಗೆ ಸಾಕಷ್ಟು ವಾಯು ಮಾಲಿನ್ಯದ ಸಮಸ್ಯೆಗೆ ಅದು ಕಾರಣ ಆಗುತ್ತೆ. ಆ ಸ್ಥಾವರಕ್ಕಾಗಿ ಮೋದಿ ಸರ್ಕಾರ ಹಲವು ನಿಯಮಗಳನ್ನು ಉಲ್ಲಂಘಿಸಿ ಅಥವಾ ಬದಲಾಯಿಸಿ ಅದಾನಿಗೆ ನೆರವಾಗಿದೆ ಅಂತ ವಾಷಿಂಗ್ಟನ್ ಪೋಸ್ಟ್ ಕೂಡ ವರದಿ ಮಾಡಿತ್ತು. ಬಾಂಗ್ಲಾದೇಶ ದುಬಾರಿ ಬೆಲೆಯನ್ನ ತೆತ್ತು ಅದಾನಿಯಿಂದ ವಿದ್ಯುತ್ ಖರೀದಿ ಮಾಡುವಂತೆ ಮಾಡಲಾಗಿತ್ತು ಅಂತ ವರದಿಯಾಗಿತ್ತು. ಭಾರತ ಸರ್ಕಾರ ಹಸೀನಾ ಹೊರತಾಗಿ ಅಲ್ಲಿನ ಇತರ ಪಕ್ಷಗಳ ಜೊತೆಗೆ ಸಂಬಂಧವನ್ನೇ ಬೆಳೆಸ್ಕೊಳ್ಳೋದಿಕ್ಕೆ ಹೋಗಿಲ್ಲ. ಈಗ ಅಲ್ಲಿನ ಸಾವಿರಾರು ವಿದ್ಯಾರ್ಥಿಗಳ ಸಾವಿಗೆ ಕಾರಣ ಆಗಿರುವಂತಹ ಹಸೀನಾ ವಿರುದ್ಧದ ಆಕ್ರೋಶನೇ ಆಕೆಗೆ ಇವತ್ತಿನವರೆಗೂ ಆಶ್ರಯ ಕೊಟ್ಟಿರುವಂತಹ ಭಾರತದ ಸರ್ಕಾರದ ವಿರುದ್ಧ ತಿರುಗಿದೆ. ಯಾಕೆ ಭಾರತ ಬಾಂಗ್ಲಾದ ವಿದ್ಯಾರ್ಥಿ ಸಮುದಾಯವನ್ನ ಎದುರು ಹಾಕಿಕೊಳ್ಳುವಂತಹ ಇಂಥ ರಾಜಕೀಯ ತೀರ್ಮಾನವನ್ನ ತೆಗೆದುಕೊಳ್ತು? ಯಾಕೆ ಬದಲಾಗ್ತಾ ಇರುವಂತಹ ರಾಜಕೀಯ ಸನ್ನಿವೇಶದ ಹಿನ್ನೆಲೆಯಲ್ಲಿ ಭಾರತ ಯೋಚನೆ ಮಾಡ್ಲಿಲ್ಲ ಅನ್ನುವಂಥ ಪ್ರಶ್ನೆಗಳಿವೆ. ಬದಲಾಗಿ ಬಾಂಗ್ಲಾದಲ್ಲಿ ಹಿಂದೂ ವಿರೋಧಿ ಹಿಂಸಾಚಾರ ನಡೀತಾ ಇದೆ, ನರಮೇಧ ನಡೀತಾ ಇದೆ ಅನ್ನುವಂಥ ಅಪಪ್ರಚಾರ ನಾಲ್ಕೇ ತಿಂಗಳುಗಳಲ್ಲಿ ಐವತ್ತು ವರ್ಷಗಳ ಉತ್ತಮ ಬಾಂಧವ್ಯವನ್ನು ಹಾಳುಗೆಡು ಬಿಟ್ಟಿದೆ. ಒಂದು ವೇಳೆ ಹಿಂದೂ ನರಮೇಧಾನೆ ಅಲ್ಲಿ ನಡೆದಿದ್ರೆ ಅದ್ರ ಬಗ್ಗೆ ಮೀಡಿಯಾ ಮೂಲಕ ಅಬ್ಬರಿಸೋದನ್ ಬಿಟ್ಟು ಸೂಪರ್ ಪವರ್ ಭಾರತದ ಬಳಿ ಅದನ್ನ ನಿಲ್ಲಿಸೋದಿಕ್ ಬೇರೆ ದಾರಿ ಇಲ್ವಾ? ಉಕ್ರೇನ್ ರಷ್ಯಾ ಯುದ್ಧ ನಿಲ್ಲಿಸುವಂತಹ ಸಾಮರ್ಥ್ಯ ನಮ್ಮ ಪ್ರಧಾನಿಯವರಿಗಿದೆ ಅನ್ನೋದಾದ್ರೆ ಬಾಂಗ್ಲಾದಂಥ ಒಂದು ಸಣ್ಣ ದೇಶಕ್ಕೆ ಹೇಳೋ ಹಾಗೆ ಹೇಳಿ ಅಲ್ಲಿನ ಹಿಂದೂಗಳ ಮೇಲಿನ ಒಂದು ಆಕ್ರಮಣವನ್ನ ನಿಲ್ಲಿಸೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಯಾಕೆ ಮಾಲ್ಡೀವ್ಸ್ ಅಂತ ದೇಶಗಳ ಜೊತೆಗೆ ತೋರಿಸಿದಂಥ ರಾಜತಾಂತ್ರಿಕ ಚಾಣಾಕ್ಷತನವನ್ನ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಜೊತೆಗೆ ತೋರಿಸೋದಕ್ಕೆ ಭಾರತ ಸರ್ಕಾರಕ್ಕೆ ಸಾಧ್ಯ ಇಲ್ಲ? ಇದ್ರ ಬದಲು ದ್ವೇಷ ಹರಡೋದಕ್ಕೆ ಭಾರತ, ಭಾರತದ ಮಡಿಲ ಮೀಡಿಯಾ ನಿಂತು ಬಿಟ್ಟಿರೋದು ಏನನ್ನು ಅಂತಿಮವಾಗಿ ಕೊಡ್ಲಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.